Hare Krishna Krishna Hare Krishna Hare Krishna Krishna Hare Krishna Hare Krishna Krishna Hare Krishna Hare Krishna Krishna Hare Krishna.
ಈಗ ಎದ್ದೇಳಿ, ಬೆಳಿಗ್ಗೆ ಆಗೋಯ್ತು. Hare Krishna.
Hare Krishna Krishna Hare Krishna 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 Hare Krishna.
Happy new year ಮತ್ತೆ ಗುಡ್ ಮಾರ್ನಿಂಗ್ ಕಲ್ತ್ಬಿಟ್ಟೆ. ಹೊಸ ವರ್ಷ, ಹೊಸ ಬೆಳಕು, ಹೊಸ ಬೆಳಿಗ್ಗೆಗೆ thank you. ಹಾಗೋ ಹೀಗೋ ಮಾಡ್ಕೊಂಡು ಹೊಸ ವರ್ಷ ಬಂದೇ ಬಿಡ್ತು ನೋಡು. ಆ, ಅದು ಒಂದ್ ವೇಳೆ ಇಪ್ಪತ್ನಾಲ್ಕು ಗಂಟೆ ಹೀಗೆ ಸುತ್ತುತ್ತಾ ಸುತ್ತುತ್ತಾ ಇದ್ರೆ ತಲೆ ಸುತ್ಬಿಡುತ್ತೆ, ಬೇಜಾರಾಗ್ಬಿಡುತ್ತೆ. ಆದ್ರೆ ಭೂಮಿ ತಾಯಿ ಅಂತೂ ಸಾವಿರಾರು ವರ್ಷಗಳಿಂದ ನಿನ್ ಸುತ್ತ ಸುತ್ತಾನೆ ಇದ್ದಾಳೆ. ಆದ್ರೆ ನೀನ್ ಯಾವತ್ತೂ ಕೂಡ ಸಿಟ್ ಮಾಡ್ಕೊಂಡಿಲ್ಲ, ಬೇಜಾರ್ ಮಾಡ್ಕೊಂಡಿಲ್ಲ. ಜನ್ರಿಗೆ ನಿನ್ ಹತ್ರ ಇರೋ ಬೆಂಕಿ ಕಾಣ್ಸುತ್ತೆ, ಬಿಸಿ ಕೂಡ ಗೊತ್ತಾಗತ್ತೆ. ಆದ್ರೆ ನಿನ್ ಶಕ್ತಿ ಯಾರ್ಗೂ ಗೊತ್ತಾಗಲ್ಲ. ಆದ್ರೆ ನನಗ್ ಗೊತ್ತಾಗತ್ತೆ ನಿನ್ನ ಸಹನೆಯ ಶಕ್ತಿ. ಅದಕ್ಕೋಸ್ಕರ ನನಗ್ ಸ್ವಲ್ಪ ಎಕ್ಸ್ಟ್ರಾ ಪಾಯಿಂಟ್ ಕೊಡು. ಹ್ಮ್? ಇವತ್ತು ಹೊಸ ವರ್ಷದ ಮೊದಲನೇ ಬೆಳಿಗ್ಗೆ. ಹಾಗಾಗಿ ಇವತ್ತು ಮನೆಯವ್ರ ಬಗ್ಗೆ ಮಾತ್ರ ಅಲ್ಲ, ಇಡೀ ಪ್ರಪಂಚದ ಬಗ್ಗೆ ಕೇಳ್ಕೊತೀನಿ. ಎಲ್ರಿಗೂ ಒಳ್ಳೇದ್ ಮಾಡು. ಪ್ರಪಂಚದ ಎಲ್ಲಾ ರೋಗಗಳು ಮಾಯ ಆಗ್ಬಿಡ್ಲಿ. ಹಾಗೆ ಪ್ರಪಂಚದ ಎಲ್ರ ಮನ್ಸಲ್ಲೂ ಪಶು ಪಕ್ಷಿಗಳ ಬಗ್ಗೆ ದಯೆ ಪ್ರೀತಿ ಹುಟ್ಲಿ. ಈ ಜೀವಿಗಳ ರಕ್ಷಣೆ ಮಾಡು. ಹ? ನಮ್ ದೇಶದಲ್ಲಿ ಸುಖ ಶಾಂತಿ ಸದಾ ಇರೋ ಹಾಗ್ ಮಾಡು. ದೇಶದ ಎಲ್ಲಾ ರಕ್ಷಕರನ್ನೂ ರಕ್ಷಣೆ ಮಾಡು. ಹಾಗೆ ಜನರಿಗೆ ಸಮೃದ್ಧಿ ಕೊಡು. ಹ್ಮ್? ಈಗ ಪ್ರಪಂಚದ ಮಾತಾಗೋಯ್ತು, ನನ್ ಮನೆಯವ್ರ ಬಗ್ಗೆ ಕೇಳ್ಕೊಳ್ಳ. ಅದು ಕಳೆದ ವರ್ಷ ಸ್ವಲ್ಪ ತೊಂದರೆಗಳಾಗಿತ್ತು ನನ್ನಿಂದಾಗಿ. ಈ ವರ್ಷ ನಾನೇ ಸಂಭಾಳಿಸ್ತೀನಿ, ನೀನು ಸ್ವಲ್ಪ ನೋಡ್ಕೋಬೇಕು ಆಯ್ತಾ? ವನರಾಜ್ ಕುಟುಂಬದಲ್ಲಿ ಎಲ್ಲಾನೂ ಸರಿಯಾಗಿರ್ಲಿ, ಸಂತೋಷವಾಗಿರ್ಲಿ, ನೆಮ್ಮದಿಯಾಗಿರ್ಲಿ, ಹಾಗೇ ಮತ್ತೆ ಎಲ್ಲರೂ ಅವ್ರ ಮನೆಯಲ್ಲೇ ಇರ್ಲಿ. ಅಲ್ಲ, ಅದು ಸ್ವಲ್ಪ ತೊಂದರೆಗಳಾಗಿತ್ತಲ್ಲ, ಅದಕ್ಕೋಸ್ಕರ ನಿನ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಕಳೆದ ವರ್ಷ ಪುಟ್ಟಿ ಅನ್ನೋನ ನಮ್ ಜೀವನದಲ್ಲಿ ತಂದಿದ್ದಕ್ಕೆ ತುಂಬಾ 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 thank you. ನನ್ ಮಗಳಿಗೆ ಅವ್ರಪ್ಪ ಅಮ್ಮನ್ನ ಕೊಟ್ಬಿಟ್ಟೆ. ಅವಳಿಗೆ ಪ್ರಪಂಚದ ಎಲ್ಲಾ ಖುಷಿನೂ ಸಿಗ್ಲಿ. ಅದನ್ನ ಅವ್ರಪ್ಪ ಅಮ್ಮನೂ ಊಹಿಸಕ್ಕಾಗಲ್ಲ, ಅವಳಿಂದಾನೂ ಊಹಿಸಕ್ಕಾಗಲ್ಲ. ಅಷ್ಟು ಖುಷಿನ ಕೊಟ್ಬಿಡು. ಅವಳನ್ನ ಖುಷಿಯಾಗಿಟ್ಬಿಡು, ಅಷ್ಟು ಸಾಕು. ಹ್ಮ್.
Anupama.